ಹಸಿರು ಹೊರಮಾವುಗಾಗಿ ಪಣ. ಕೆಆರ್ಪುರದ ಬಂಜಾರ ಬಡಾವಣೆಯಲ್ಲಿ ಚಿಣ್ಣರೊಂದಿಗೆ ಹಸಿರು ವಾರ್ಡ್ ಮಕ್ಕಳು ಪಾಲ್ಗೊಳ್ಳುವಿಕೆಯ ಸಂಕಲ್ಪದೊಂದಿಗೆ ಹೊರಮಾವು ವಾರ್ಡ್ ವ್ಯಾಪ್ತಿಯಲ್ಲಿ 1000 ಗಿಡ ನೆಡುವ ಅಭಿಯಾನವನ್ನು ಕಾಂಗ್ರೆಸ್ ಮುಖಂಡರು ಅಗರಪ್ರಕಾಶ್ ಹಮ್ಮಿಕೊಂಡರು. ಹೊರಮಾವು ವಾರ್ಡ್ ವ್ಯಾಪ್ತಿಯಲ್ಲಿ ಮೂಲಭೂತ ಸೌಕರ್ಯಗಳ ಜೊತೆಗೆ ಹಸಿರು ವಾರ್ಡ್ ಮಾಡುವ ಉದ್ದೇಶದಿಂದ ವಾರ್ಡ್ನ ಬೇರೆ ಬೇರೆ ಸ್ಥಳಗಳಲ್ಲಿ ಗಿಡಗಳನ್ನು ನೆಡುವ ಅಭಿಯಾನವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ಕೆ ಸಾರ್ವಜನಿಕರ ಸಹಭಾಗಿತ್ವವೂ ಇದೆ. ಮಕ್ಕಳಿಗೆ ಪರಿಸರದ ಜಾಗೃತಿ ಮೂಡಿಸುವ ಸಲುವಾಗಿ ಅವರನ್ನು ಈ ಕಾರ್ಯಕ್ಕೆ ಜೋಡಿಸಿಕೊಂಡಿದ್ದೇವೆ ಎಂದರು. ಸಂದರ್ಭದಲ್ಲಿ ಮುಖಂಡರಾದ ಹೇಮಾವತಿ, ಸುರೇಶ್, ಚಂದ್ರಪ್ಪ, ಪುರುಷೋತ್ತಮ್, ಸಾಪಿ ಸುರೇಶ್, ರಾಜೇಶ್ ಉಪಸ್ಥಿತರಿದ್ದರು.
You put water. You put water.
ಇದಕ್ಕೆ ಯಾರು ಫಸ್ಟ್ ಹೋಗೋದು ಅಂತ ಬಸ್ಸಿಗೆ.
ಬಸ್ಸಿಗೆ. ನೀರ ಫಸ್ಟ್ ಮಣ್ಣು ತಳ್ಬೇಕಲ್ಲ.
ಕೊಡು, ತಳ್ಳು ತಳ್ಳುಪ್ಪ.
ಹಾಕಿ ನೀರು ಹಾಕಿ. ಮೊನ್ನೆ ಭಾನುವಾರ 26ನೇ ತಾರೀಕು ಗಣರಾಜ್ಯೋತ್ಸವ, 77ನೇ ಗಣರಾಜ್ಯೋತ್ಸವ ಇತ್ತು. ಆವತ್ತಿನ ದಿನ ನಾವು ಸಂಕಲ್ಪ ಮಾಡಿದ್ದೀವಿ. ನಾವು ಇದನ್ನು ಸಾಂಕೇತಿಕವಾಗಿ ಚಾಲನೆ ಕೊಟ್ಟು ನಾವು ಹಸಿರು ಎಲ್ಲ ಒಂದು ಹಸಿರು ನಾಡು ಮಾಡಬೇಕಂತೇಳಿ ಇವತ್ತಿನ ದಿನ ಸಾಂಕೇತಿಕ ಗಿಡ ಒಂದು ವಿತರಣೆ ಕಾರ್ಯಕ್ರಮ ಮಾಡಿ ಗಿಡಗಳನ್ನು ನಟ್ಟು ಈ ಒಂದು RKBR ಬಡಾವಣೆಯ ನಿವಾಸಿಗಳಿಗೆ ಅವರಿಗೆ ವಿಷಯ ಶುಭಾಶಯಗಳನ್ನು ತಿಳಿಸುತ್ತಾ ಒಂದು ಗಿಡ ನೆಡುವ ಕಾರ್ಯಕ್ರಮವನ್ನು ಅವರು ಒಂದು ನಿಮ್ಮ ಬಡಾವಣೆಯಲ್ಲಿ ಮಾಡಿರುತ್ತೇವೆ.
ಯಾವ ವಾರ್ಡಲ್ಲಿ ಇದೆ?
ಇದು ಹೊರಮಾವು 2, ಗ್ರೇಟರ್ ಬೆಂಗಳೂರಿನ ಹೊರಮಾವು ವಾರ್ಡ್ 2 ಅಲ್ಲಿ ಬರುತ್ತೆ. ಇದು ಬಂಜಾರ ಲೇಔಟಿನ RKBR ಬಡಾವಣೆ.
ಜನರ ಸ್ಪಂದನೆ ಹೇಗಿದೆ?
ಜನಗಳು ತುಂಬ ಇದಾಗಿದ್ದಾರೆ. ಇದಿಷ್ಟು ದಿನ ಏನು ಕೆಲಸಗಳು, ಅಭಿವೃದ್ಧಿಗಳು, ಮೂಲ ಸೌಕರ್ಯಗಳು ಇಷ್ಟು ದಿನ ಏನೂ ಆಗಿಲ್ಲ. ಇನ್ನು ಚುನಾವಣೆ GBA ಚುನಾವಣೆಯಲ್ಲಿ ಬಂದು ನಾವು ಅಭ್ಯರ್ಥಿ ಆಗಿದ್ದೀವಿ, ಆಕಾಂಕ್ಷಿ ಆಗಿದ್ದೀವಿ. ಇದಂತರ ಒಳ್ಳೆಯ ಕೆಲಸಗಳನ್ನು ನೀವು ಮಾಡಬೇಕು ಅಂತ ನಮ್ಗೆ ಹೇಳ್ತಾ ಇದ್ದಾರೆ. ಒಳ್ಳೆಯ ಸ್ಪಂದನೆ ಇದೆ.
ಸರಿ.